ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪೌರ್ಣಮಿಯ dattatreya ಮೂಲಮಂತ್ರ ಹೋಮ ಬಹಳ ವಿಶೇಷವಾಗಿ ಆಚರಣೆ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಸಂಧ್ಯಾಕಾಲದಲ್ಲಿ dattatreya ರಿಗೆ ಏಕಾದಶವಾರ ರುದ್ರಾಭಿಷೇಕ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೆಯುತ್ತೆ ಅನ್ನೋದನ್ನು ನಿಮಗೆಲ್ಲ ತಿಳಿಸಿದ್ದೀನಿ. ಹೇಗೆ ಬರಬೇಕು, ಯಾವ ಸಂದರ್ಭದಲ್ಲಿ ಬರಬೇಕು, ಬೆಳಿಗ್ಗೆ ಬಂದು ಸಾಯಂಕಾಲದವರೆಗೂ ಇರಬೇಕಾ ಅಂತೆಲ್ಲ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ. ನಿಮಗೆಲ್ಲರಿಗೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ಪ್ರಾತಃ ಕಾಲದಲ್ಲಿ ಬಂದು ಹೋಮ ಹವನಾದಿಗಳನ್ನು ಮುಗಿಸಿದ ನಂತರ 4 ಗಂಟೆಗಳ ಕಾಲಾವಕಾಶ ಇರುತ್ತೆ. ದೂರಬಾರದಿಂದ ಬಂದಿದ್ದೀರಿ ಅಂತಂದರೆ ಇದ್ದು ದತ್ತನ ಸೇವೆಯನ್ನು ಮುಗಿಸ್ಕೊಂಡು ಸಂಧ್ಯಾಕಾಲದಲ್ಲಿ ತೆರಳಬಹುದು. ಹಾಗೊಂದು ವೇಳೆ ಆಗಲಿಲ್ಲ ಅಂತಂದರೆ ಬರೋಕ್ಕಾಗ್ತಾ ಇಲ್ಲ ಅನ್ನೋರು ಸೇವೆಯನ್ನು ಪ್ರಾರ್ಥನೆ, ಸೇವೆಗೆ ಸಂಕಲ್ಪ ಸೇವೆಯನ್ನು ತಗೊಂಡು ನಿಮ್ಮ ಹೆಸರು ನಕ್ಷತ್ರಗಳನ್ನು ನೀವು ಕಳಿಸ್ಕೊಟ್ಟಿದ್ದೆ ಆದಲ್ಲಿ ಸಂಕಲ್ಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಆ ಪೂಜಾ ಕಾರ್ಯಕ್ರಮಗಳನ್ನು ಸಾಧ್ಯವಾದಷ್ಟು ಫೇಸ್ಬುಕ್ ಲೈವಲ್ಲಿ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆ ಸಂದರ್ಭ ನೀವೆಲ್ಲರೂ ಕೂಡ ಮನೆಯಲ್ಲಿ ಕುಳಿತು ಸದ್ಗುರು dattatreya ರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರಾರ್ಥನೆಯನ್ನು ಮಾಡೋದ್ರಿಂದ ಯಾವುದೇ ವಿಧವಾದ ಪಿತೃ ಸಂಬಂಧವಾದ ದೋಷಗಳು ನಿವಾರಣೆ ಆಗುತ್ತೆ. ಮೊದಲನೇದಾಗಿ ಸಾಕಷ್ಟು ಜನಗಳಿಗೆ ಮಾನಸಿಕವಾದ ಕ್ಲೇಶಗಳು ಅಂತ ಹೇಳ್ತೀನಿ. ಅಂದರೆ ಬರೀ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಏನೋ ಟೆನ್ಷನ್ ಮಾಡ್ಕೊಂಬಿಡೋದು. ಯಾರಾದರೂ ಒಬ್ಬರು ಬಂದು ಮಾತಾಡ್ತಾರೆ ಅಂದರೆ ಇನ್ನು ನಾಳೆ ಅವ್ರು ಬರ್ತಾರೋ ಬರಲ್ವೋ, ಅವ್ರು ಇರ್ತಾರೋ ಇರಲ್ವೋ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಾಳೆ ಅಕಸ್ಮಾತ್ ಅವ್ನು ಬಂದ್ಬಿಟ್ಟು ಬೈದ್ಬಿಟ್ರೆ, ಅಕಸ್ಮಾತ್ ಅವ್ರು ಬಂದು ಹೊಡೆದ್ಬಿಟ್ರೆ, ಅಕಸ್ಮಾತ್ ಬಂದು ಅವ್ರು ಅವಮಾನ ಮಾಡಿಬಿಟ್ರೆ, ನಾನು ಆಫೀಸ್ಗೆ ಹೋದಾಗ ಬಾಸ ನನಗೆ ಏನಾದರೂ ಬೇರೆ ರೀತಿ ಹೇಳಿಬಿಟ್ರೆ, ನನ್ನನ್ನು ಡಿಸ್ಮಿಸ್ ಮಾಡಿಬಿಟ್ರೆ, ಎಲ್ಲ ಕಲ್ಪನೆಗಳು. ಈ ನೆಗೆಟಿವ್ ಥಾಟ್ಸ್ ಏನಾಗುತ್ತೆ, ಮನುಷ್ಯನನ್ನು ಅರ್ಧ ಕುಗ್ಗಿಸೋಕ್ಕೆ ಶುರುವಾಗುತ್ತೆ. ಅದಕ್ಕೆ ಹೇಳ್ತಾರೆ ಚಿಂತಾ ದಹತಿ ಸಜೀವಂ ಅಂತ. ಚಿತಾ ದಹತಿ ನಿರ್ಜೀವಂ, ಚಿಂತಾ ದಹತಿ ಸಜೀವಂ. ಈ ಎರಡಕ್ಕೂ ಮಧ್ಯದಲ್ಲಿ ಚಿತೆ ಮತ್ತು ಚಿಂತೆ ಮಧ್ಯದಲ್ಲಿ ಒಂದೇ ಒಂದು ಸೊನ್ನೆ ಇದೆ. ಆ ಶೂನ್ಯವನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಇನ್ನು ಉಳಿದಿದ್ದೆಲ್ಲವೂ ಕೂಡ ಸುಸೂತ್ರವಾಗಿ ನಡೀತಾ ಹೋಗುತ್ತೆ. ಆ ಸೊನ್ನೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಶಕ್ತಿ ಇಲ್ಲ. ಅದನ್ನೇ ನಾನು ಹೇಳ್ತಾ ಇರ್ತೀನಿ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಮಾಂ ಪಾಹಿ ಮುರಾರೇ ಅಂತ. ಯಾವಾಗಲೂ ಕೂಡ ನಮ್ಮ ಮನಸ್ಸಿನ ಒಳಗಡೆ ಬರುವಂತಹ ಆತಂಕವನ್ನು, ನಾನು ಆತಂಕ ಪಟ್ಟು ಏನು ಮಾಡೋಕ್ಕಾಗತ್ತೆ, ನಾನಿವತ್ತು ಆತಂಕ ಪಡ್ತಾ ಇದ್ದೀನಿ, ನನಗೆ ನಾಳೆ ಏನೋ ಆಗ್ಬಿಡುತ್ತೆ ಅನಿಸುತ್ತೆ, ಆಗ್ಬಿಡುತ್ತೆ, ಏನು ಪ್ರಯೋಜನ? ಆಗೋದಿದ್ರೆ ಆಗತ್ತೆ, ಆಗಲಿಲ್ಲ ಅಂತಂದರೆ ಏನೂ ಆಗೋಕ್ಕೆ ಸಾಧ್ಯವೇ ಇಲ್ಲ. ಆಗೋದೆಲ್ಲ ಒಳಿತೇ ಆಯಿತು, ಆಗಬಾರ್ದು ಅನ್ನೋದು ಯಾವುದೂ ಆಗೋದೇ ಇಲ್ಲ ಅನ್ನೋ ಒಂದು ನಿರ್ಧಾರವನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಮನಸ್ಸು ಅಲೋನೇ ಮಾಡೋದಿಲ್ಲ. ಯಾಕಂದರೆ ನಾವು ಅದಕ್ಕೆ ಪಾಠ ಕಲಿಸೋದು ಹೇಗೆ ಅಂತಂದರೆ ಬರೀ ನೆಗೆಟಿವ್ ಥಾಟ್ಸ್ನ ತುಂಬ್ತಾ ಇರ್ತೀವಿ. ಒಂದೊಂದು ಹೆಜ್ಜೆನಲ್ಲೂ ಕೂಡ ನನಗೇನೋ ಆಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ ಅನ್ನೋದೇ ಮಾನಸಿಕವಾದ ಒಂದು ವಿಚಾರ ಆಗಿರುತ್ತೆ ಬಿಟ್ಟು ನಾವ್ಯಾರು ಆತ್ಮದ ಬಗ್ಗೆ ಚಿಂತನೆ ಮಾಡೋಕ್ಕೆ ಹೋಗೋದಿಲ್ಲ. ನಾಳೆ ಅನ್ನೋದು ಯಾರು ಗೊತ್ತು? ನಾಳೆದು ನಾರಾಯಣ ಬಲ್ಲ. ನಮ್ಮ ತಂದೆ ಯಾವಾಗಲೂ ಹೇಳೋರು, ನಿನ್ನೆದು ಬ್ರಹ್ಮ ಬಲ್ಲ, ಇವತ್ತಿಂದು ಶಿವ ಬಲ್ಲ, ನಾಳೆದು ನಾರಾಯಣ ಬಲ್ಲ ಅಂತ. ಇವತ್ತಿನ ಕಥೆಯನ್ನು ನಡೆಸೋದಕ್ಕೆ ಶಿವ ಇದ್ದಾನೆ ನನ್ನ ಜೊತೆಯಲ್ಲಿ. ನಿನ್ನೆದಾಗಲೇ ಬ್ರಹ್ಮ ಬರೆದಿಟ್ಟಿದ್ದಂತೆ ನಡೆದು ಹೋಯಿತು, ನಾಳೆದು ನಾರಾಯಣ ಏನು ಬ್ರಹ್ಮನಿಗೆ ಹೇಳಿ ಬರೆಸಿರ್ತಾನೋ ನಮಗೆ ಗೊತ್ತಿಲ್ಲ ಅನ್ನೋ ಒಂದು ಸಂಕಲ್ಪವನ್ನು ನಾವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಮಾನಸಿಕವಾದ ಅಸಮತೋಲನ ದೂರವಾಗತ್ತೆ. ಈ ಸೋಮವಾರದ ಶುಭ ಸಂದರ್ಭಗಳಲ್ಲಿ ಈ ಮಾನಸಿಕವಾದ ಅಸಮತೋಲನವನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಮನೋಕಾರಕನಾಗಿರ್ತಕ್ಕಂತಹವನು ಚಂದ್ರಗ್ರಹ. ಆ ಚಂದ್ರಗ್ರಹದ ದೋಷಗಳಿಂದ ಅನೇಕ ವಿಧವಾದ ಬಾಧೆಗಳು ನಮ್ಮನ್ನು ಕಾಡಿಸ್ತಾ ಬರುತ್ತೆ. ಮನಸ್ಸಿನಲ್ಲಿ ಇದ್ದಕ್ಕಿದ್ದಾಗೆ ಭಯ, ಎದೆ ದಬ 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 ಹೊಡ್ಕೊಳ್ತಾ ಇದೆ, ನನಗೆ ಒಂಥರ ಸುಸ್ತಾಗ್ತಾ ಇದೆ, ಮೈಯೆಲ್ಲ ಬೆವರ್ತಾ ಇದೆ, ಎಲ್ಲ ಆಗೋದಕ್ಕೆ ಕಾರಣ ನಮ್ಮ ಮನಸ್ಸಿನ ಒಳಗಿರ್ತಕ್ಕಂತಹ ಸುಪ್ತ ಭಾವನೆಗಳು. ಹಾಗೆ ಕನಸಲ್ಲಿ ಏನೋ ಕಂಡುಬಿಟ್ಟೆ ಅದು ನಿಜ ಆಗ್ಬಿಡುತ್ತೆ. ಅದ್ರ ಬಗ್ಗೆ ನಾಳೆ ಸಂಚಿಕೆಯಲ್ಲಿ ಹೇಳ್ತೀನಿ. ಕನಸನ್ನು ಕಂಡ್ರೆ ಏನಾಗುತ್ತೆ, ಯಾವ ಕನಸು ಕಂಡ್ರೆ ನಮಗೆ ಏನು ಅನುಕೂಲ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ದಾರಿನಲ್ಲಿ ಯಾರೋ ಒಬ್ರು ಅಡ್ಡ ಬಂದ್ಬಿಟ್ರು, ಅಯ್ಯೋ ಅವ್ರ ಮಖ ನೋಡಿದ್ರೆ ನಂಗೆ ಅಪಶಕುನ ಅನ್ನೋದು, ಈ ರೀತಿಯಾದ ಭಾವನೆಗಳನ್ನು ಮನಸ್ಸಿನಲ್ಲಿ ನಾವೇ ತುಂಬಿಕೊಳ್ತಾ ಇರ್ತೀವಿ. ಇದರಿಂದ ನಾವೇ ನಮ್ಮ ಕಷ್ಟವನ್ನು ತಂದ್ಕೊಳ್ತಾ ಇರ್ತೀವಿ. ಕೈಗೆ ಹಗ್ಗವನ್ನು ಬೇರೆ ಯಾರೂ ಕಟ್ಟಲ್ಲ, ನಾವೇ ಹಗ್ಗವನ್ನು ಸುತ್ತ ಹಾಕ್ಕೊಳ್ತಾ ಇರ್ತೀವಿ. ಕೈಗೆ ಹೀಗೆ ತಿರುಗಿಸಿ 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 ಕಡೆಗೆ ಲಾಕ್ ಆಗ್ಬಿಡ್ತೀವಿ. ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ನಮಗೆ ಗೊತ್ತಾಗೋದಿಲ್ಲ. ಈ ರೀತಿ ಸಮಸ್ಯೆಯಿಂದ ದೂರ ಮಾಡಿಕೊಳ್ಳೋದಕ್ಕೆ, ಚಂದ್ರ ದೋಷದಿಂದ ಮಾನಸಿಕವಾದ ವಿಕಲ್ಪಗಳನ್ನು ದೂರ ಮಾಡಿಕೊಳ್ಳೋದಕ್ಕೆ ಸದ್ಗುರು dattatreya ರ ಸೇವೆ ಬಹಳ ವಿಶೇಷವಾದ ಅನುಗ್ರಹಪ್ರದವಾಗಿರುವಂಥದ್ದು. ಈ ಸೇವೆಯನ್ನು ಮಾಡಬೇಕಾದ್ರೆ ಏಕಾದಶವಾರ ರುದ್ರಾಭಿಷೇಕ ಅಂತ ಹೇಳಿದೆ ನಾನು. ಈ ಶುಭ ಸಂದರ್ಭ ಆ ತೀರ್ಥ ಸ್ನಾನ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಎಷ್ಟೋ ಜನ ನನಗೆ ಮನಸ್ಸಿನಲ್ಲಿ ತುಂಬ ನೋವಿತ್ತು, ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಸ್ಕೊಂಡ್ಮೇಲೆ ಏನೋ ಒಂದು ರೀತಿ ನೆಮ್ಮದಿ ಸಿಗ್ತಾ ಇದೆ ಅಂತಾರೆ. ಯಾಕೆ ಅಂತಂದರೆ ಅದೇನೋ ಒಂದು ಚೂಮಂತ್ರಂಗಾಳಿ ಮಾಡುವಂಥದ್ದಲ್ಲ, ಅದರಲ್ಲಿ ಬರೋದೇ ಮನಸ್ಸನ್ನು ಹಿಡಿಯುವಂತಹ ಮಂತ್ರಗಳು. ಮಡಿ ಅಂತಂದರೆ ಬೇರೆ ಇನ್ನೇನೋ ಹೇಳೋದಲ್ಲ, ಮನಸ್ಸನ್ನು ಹಿಡಿ ಅಂತ. ಅದರಿಂದ ಯಾರಿಗೆ ಮಾನಸಿಕವಾಗಿ ವಿಪರೀತವಾದ ಗೊಂದಲಗಳಲ್ಲಿದ್ದೀರಿ ಅವರು ದತ್ತನ ಈ ಒಂದು ಏಕಾದಶವಾರ ರುದ್ರಾಭಿಷೇಕ ಸೇವೆಯಲ್ಲಿ ಭಾಗವಹಿಸಿ ನೋಡಿ, ತೀರ್ಥವನ್ನು ಪ್ರೋಕ್ಷಣೆ ಮಾಡಿಸ್ಕೊಳ್ಳಿ. ಆ ಸಂದರ್ಭದಲ್ಲಿ ಪ್ರೋಕ್ಷಣೆ ಮಾಡಿಬಿಟ್ರೆ ಸರಿ ಹೋಗುತ್ತಾ ನೋಡಿ ನೀವೇನೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳಿ ಆನಂತರ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತೀನಿ. ಮೊನ್ನೆಯ ದಿನ ಒಂದು 5-6 ದಿನಗಳಾಗಿರಬೇಕು, ಒಬ್ಬರಿಗೆ ಇಲ್ಲಿ ಬರುವಂತಹ ಭಕ್ತರಿಗೆ ಪ್ರೀಮೆಚ್ಯೂರ್ ಬೇಬಿ ಹುಟ್ಟಿದೆ. 7 ತಿಂಗಳಾಗಿ ಕೆಲವೇ ದಿನಗಳಿಗೆ ಡೆಲಿವರಿ ಮಾಡಲೇಬೇಕು ಅಂತ ಹೇಳಿ ಡಾಕ್ಟರ್ಗಳು ಡೆಲಿವರಿ ಮಾಡಿದ್ದಾರೆ. ಡೆಲಿವರಿ ಆದ ನಂತರ ಲಿವರು ಮತ್ತು ಕಿಡ್ನಿ ಎರಡೂ ಫೇಲ್ಯೂರ್ ಆಗ್ತಾ ಇದೆ, ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ತಾಯಿಗೆ, ಮಗು ಕೂಡ ಇನ್ನು ಹೃದಯ ಅಷ್ಟಾಗಿ ಬೆಳೆದಿಲ್ಲ, ನಾವೇನು ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅಂತ ಸುದ್ದಿ ಬಂತು. ಕೇವಲ ದತ್ತನ ತೀರ್ಥ ಮತ್ತು ಪ್ರಸಾದ, ಈ ಭಸ್ಮದ ಪ್ರಸಾದ ಎರಡರಿಂದ ಇವತ್ತು ತಾಯಿ ಮಗು ಇಬ್ಬರು ಕೂಡ ಔಟ್ ಆಫ್ ಡೇಂಜರ್ ಝೋನ್ಗೆ ಬಂದು ನಿಂತಿದ್ದಾರೆ. ಕಾರಣ ಏನು ಅಂತಂದರೆ ಇಲ್ಲೇನೋ ಚೂಮಂತ್ರಂಗಾಳಿ ಆಯಿತು ಅಂತಲ್ಲ, ಅಲ್ಲಿ ನಡೆಯುವಂತಹ ಆ ಒಂದು ದತ್ತನ ಮಂತ್ರದ ಶಕ್ತಿ, ದತ್ತನ ಒಂದು ಅಭಿಷೇಕ ಮಾಡಿದ ಆ ರುದ್ರಾಭಿಷೇಕದ ತೀರ್ಥದ ಫಲ, ಆ ರುದ್ರಾಧ್ಯಾಯ ಅನ್ನೋದು ಅಷ್ಟು ಶಕ್ತಿಯುತವಾಗಿರುವಂಥದ್ದು ನಮ್ಮ ವೇದಗಳಲ್ಲಿರುವಂಥದ್ದು. ಅದರಿಂದ ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ಸೇವೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ, ನಿಮ್ಮ ಮಾನಸಿಕವಾದ ಅಸಮತೋಲನವನ್ನು ದೂರ ಮಾಡಿಕೊಂಡು ಸ್ವಸ್ಥವಾದ ಜೀವನವನ್ನು ನಡೆಸೋದಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.